ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ರಂಗೇರ್ತಾ ಇದೆ ಚುನಾವಣೆ ಅಖಾಡ. ಜನರ ವಿಶ್ವಾಸ ಗಳಿಸ್ತಾ ಇದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ rajeev gowda. ಕ್ರಿಶ್ಚಿಯನ್ ಸಮುದಾಯದ ಈಸ್ಟರ್ ಪ್ರಾರ್ಥನೆಯಲ್ಲಿ rajeev gowda ಭಾಗಿಯಾಗಿದ್ದಾರೆ. ಬ್ಯಾಟರಾಯನಪುರದ ಚರ್ಚ್ನಲ್ಲಿ ನಡೆದಂಥ ಈಸ್ಟರ್ ಪ್ರಾರ್ಥನೆ, rajeev gowda ಅವರಿಗೆ ಫಾದರ್ ರೆವರೆಂಡ್ ರವಿಮಣಿ ಅವರಿಂದ ಆಶೀರ್ವಾದ ದೊರಕಿದೆ. ಈ ಸಂದರ್ಭದಲ್ಲಿ ಅಲ್ಲಿರುವಂಥವರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮತ ಹಾಕಬೇಕೆನ್ನುವ ಮನವಿಯನ್ನು ಕೂಡ ಮಾಡಿದ್ದಾರೆ. ಅಲ್ಲಿರುವಂಥ ಜನರಿಂದಲೂ ಕೂಡ ಉತ್ತಮ ರೆಸ್ಪಾನ್ಸ್ ಸಿಕ್ಕಿದೆ.